ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ.
ಸರ್, ನಮಸ್ಕಾರ.
ನಮಸ್ಕಾರ.
ಇದೊಂದು ಬಡ ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದು?
21, ಸಿಂಗಲ್ ಓನರು.
21, ಸಿಂಗಲ್ ಓನರ್ ಇದೆಯಾ?
ಇನ್ಶೂರೆನ್ಸ್ ಫ್ರೆಶ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಹಾ, ಲೋನ್ ಇಲ್ಲ. ಲೋನ್ ಇದ್ದು ಕ್ಲಿಯರ್ ಮಾಡಿದ್ದಾರೆ. ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ಬೋದು.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾ.
ಲೋನ್ ಆಪ್ಷನ್ ಐತೆ?
ಹೌದು ಹೌದು.
ರನ್ನಿಂಗ್ ಎಷ್ಟಾಗೈತೆ?
76,000 ಚಿಲ್ಲರೆ ರನ್ ಆಗಿದೆ.
76,000 ಓಡಿದ್ಯಾ?
ಹ್ಮ್. ಸರ್?
ಯಾವ್ದಿದೆ, i4, i3ನ ಇದು?
i3 ಇರ್ಬೇಕದು.
ಇದು ಬಡ ದೋಸ್ತ i3ನಾ?
ಹಾ.
ಟೈರ್ ಎಲ್ಲ ಚೆನ್ನಾಗಿದಾವನ?
ಹಾ, ಟೈರ್ ಎಲ್ಲ ಚೆನ್ನಾಗಿದಾವೆ. ನಾಲ್ಕು ಮೂರು ಚೆನ್ನಾಗಿದಾವೆ. ಫ್ರಂಟ್ ಇಂದು ಒಂದು ಲೆಫ್ಟ್ ಸೈಡ್ ಟೈರ್ ಒಂದ್ ಸ್ವಲ್ಪ ಒಂದು 60% ಇದೆ.
ಹೌದಾ?
ಹಾ, ಉಳಿದಿದೆಲ್ಲ ಹೊಸ ಟೈರ್ಗಳೇ.
ಹೌದಾ?
ಹಾ.
ಬಡ ದೋಸ್ತ i4 ಇದು, RCಗಳು i4 ಐತೆ.
i4, ಹಾ, ಸಾರಿ, i4 ಅದು.
ಮ್ಯೂಸಿಕ್ ಪ್ಲೇಯರ್ ಐತೆ ಒಳಗಡೆ?
ಹಾ, ಹೌದಿದೆ.
ಇದೆಯಾ?
ಹ್ಮ್.
ಇದು ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಶಿವಮೊಗ್ಗ.
ಶಿವಮೊಗ್ಗ ಅಲ್ಲಿ ಲೋಕಲ್ ಏರಿಯಾನ, ಹೊರಗಡೆ ಆಯ್ತಾ?
ಲೋಕಲ್.
ಲೋಕಲ್ ಇದೆಯಾ?
ಹ್ಮ್.
ಲೋನ್ ಆಪ್ಷನ್ ಐತಲ್ಲ ಗಾಡಿಗೆ ಇದು?
ಗಾಡಿ ಶೋರೂಮ್ ಹಿಸ್ಟ್ರಿ ಇದೆ. ಹಾ, ಲೋನ್ ಆಪ್ಷನ್ಗೂ ಇದೆ. ಲೋನ್ ಬೇಕಾದ್ರೆ ಮಾಡಿಸ್ಕೊಡೋಣ.
ಈಗ
ಅದು ಗಾಡಿ ಶೋರೂಮ್ ಹಿಸ್ಟ್ರಿ ಅದು.
ಪ್ರೈಸ್ ಎಷ್ಟು ಹೇಳ್ತಿದ್ರೆ ಗಾಡಿಗೆ?
ಪ್ರೈಸು ಸರ್, ಅದು ಡೆಡ್ ಫೈನಲ್. ಇಂಟ್ರೆಸ್ಟೆಡ್ ಪರ್ಸನ್ಸ್ ತಗೊಬೋದು. ಡೆಡ್ ಫೈನಲ್ ಒಂದು 7.60 ಹೇಳ್ತಾರೆ.
ಲೋನ್ ಎಲ್ಲಿವರೆಗೆ ಆಗ್ತದೆ ಇದು ಗಾಡಿಗೆ?
7.30 ಆಗುತ್ತೆ.
7.30 ಲೋನ್?
ಹಾ, 7.30 ಲೋನ್ ಆಗುತ್ತೆ.
7.60, ಒಂದು 30,000 ಡೌನ್ ಪೇಮೆಂಟ್ ಅಲ್ಲ?
ಹಾ, ಇಲ್ಲ, ಒಂದ್ 50,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಬೇಕು. CC ಅವರ ಹೆಸರು ತೆಗಿಬೇಕಲ್ಲ.
ಇವಾಗ ಒಂದು 50,000 ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಲೋನ್ ಕಡಿಮೆ ಮೇಲೆ.
ಹೌದು ಹೌದು, ಹಾ, 50,000, ಒಂದ್ 60,000 ಮೇಲ್ಗಡೆದು ಲೋನ್ ಡೌನ್ ಪೇಮೆಂಟ್ ಮಾಡಿದ್ರೆ ಈಗ 7 ಲಕ್ಷ ಲೋನ್ ಕೂರ್ಸೋಣ.
ಹೌದಾ? 7 ಲಕ್ಷ ಲೋನ್ ಕೊಡ್ತೀರಾ?
ಹ್ಮ್.
ಈಗ ಹೇಳ್ತಾರೆ 7 ಲಕ್ಷದ ಫೈನಲ್?
ಈ 760 ಹೇಳ್ತೀವಿ.
7,60,000.
ಹ್ಮ್.
60,000 ಡೌನ್ ಪೇಮೆಂಟ್ ಮಾಡಿದ್ರೆ 7 ಲಕ್ಷ ಕೊಡ್ತೀರಲ್ಲ?
ಹೌದು.
All over Karnataka.
ಹ್ಮ್.
ಸರಿ, ನಮ್ಮ ಕಡೆ ಲೋನ್ ಮಾಡಿಸಿ ಗಾಡಿ ಕೊಡಿ.
ಸರಿ, ಓಕೆ.